ಮನವಿ ಕೊಡ್ರಿ, ತಗೋತೀವಿ, ತಗೋತೀವಿ, ಮತ್ತೆ ನಾಲ್ಕು ದಿನ ಬಂದ್ ಮಾಡ್ತೀವಿ.
ಇನ್ನೊಬ್ಬ ಯಾವನಾರ ಕುಡು ಸತ್ನಾರ ಹೆಣ ತೊಗೊಂಬಂದ್ ಇಲ್ಲೇ ಇಡ್ತೀವಿ. ಅದಕ್ಕೆ ಯಾರು ಪರಿ ಜವಾಬ್ದಾರಿ ಯಾರು? ಹಾ, ಹೇಳ್ತೀರಿ ಬಿಡಿ ನೀವು.
ಅಲ್ಲ, ಗೊತ್ತಿಲ್ಲ ಅಂತ
ಗೊತ್ತಾಯ್ತು ಸರ್, ನಿಮ್ಗೆ ಯಾರು ಅನುಕೂಲ
ಬರ್ತಾವೆ. ಆಮೇಲೆ ನಮ್ಮಲ್ಲೇ ಸಿಬ್ಬ- ಸಿಬ್ಬಂದಿ ಕಡಿಮೆ ಅದ.
ಸರ್, ನಿಮ್ ರೀಸನ್ ನಮ್ಗೆ ಹೇಳಕ್ ಹೋಗ್ಬೇಡ್ರಿ. ನಮ್ಮ ಸಿಬ್ಬಂದಿ ಇಲ್ಲ, ನಮ್ಗೆ ವೆಹಿಕಲ್ ಇಲ್ಲ, ಅದೆಲ್ಲ ನಮ್ಗೆ ಹೇಳಕ್ ಹೋಗ್ಬೇಡ್ರಿ.
ಅಲ್ರಿ, ನೀವೀಗ ಬಂದ್ ಎರಡ್ ತಿಂಗಳ ಆತ್ರಿ ಸರ್. ಮೊದಲು ಈ ತರ ಏನ್ ಮಾಡ್ತಿದ್ರಿ? ನಿಮ್ ರೂಲ್ಸ್ ನಿಮ್ ರೂಲ್ಸ್ ಏನದಾವ, ರೆಗ್ಯುಲೇಷನ್ ಏನದ?
ಆಯ್ತು, ಈಗ ಮನವಿ ಕೊಡ್ರಮ್ಮ.
ಅಲ್ರಿ, ಎಲ್ಲಿ ಲೈಸೆನ್ಸ್ ಇದ್ರ ಮಾರ್ಬೇಕಾಗತ್ರಿ ಅವರು.
ಹೌದು.
ನೀವು ಹಳ್ಳಿ ಊರಾಗ ಹೆಂಗ್ ಮಾಡ್ತೀರಿ? ಪ್ರತಿ ಹಳ್ಳಿಗೂ ಬಂದು ನೀವು ಚೆಕ್
ಸಪೋರ್ಟ್ ಇಲ್ಲ ಅಂತ ಹೆಂಗ್ ಹೇಳ್ತಾರೆ ಸರ್? ಹತ್ತು ಹನ್ನೆರಡು ಅಲ್ಲ, ಹತ್ತು ಹನ್ನೆರಡು ಅಂಗಡಿ ಮಾಡ್ತಾರಂತಂದ್ರೆ ಹೆಂಗ್ ಸಪೋರ್ಟ್ ಆಗಲ್ಲ?
ಆಫೀಸ್ ಮುಂದೆ ಎಣ್ಣೆ ಕುಡಿ ಸಾಯ್ತೀವಿ ನಾವು. ಹೆಣ್ಮಕ್ಳು ಹಂಗಾಗಿ ಸರ್.
ಒಬ್ಬೊಬ್ಬರ ಮಾತಾಡ್ಬೇಕ್ರಿ.
ರೇಟ್ ಸಂಕಟ ಆಗತ್ತ, ನೀವೇ ತಿಳ್ಕೊಂಬಿಡಿ ಸರ್ ನಮ್ಮಲ್ರಿ. ಒಂದ್ ಒಂದ ತಿಂಗಳಾಗ ಐದು ಹುಡುಗರು ಊರಿ ಹಚ್ಚಿ ಹೋದಾರ ಸರ್. ನಮ್ಗೆ ಎಷ್ಟು ಸಂಕಟ ಆಗತ್ತ ನಮಗ್ ಗೊತ್ತ್ರಿ ಸರ್ ಅದು ರೀ.
ಅಲ್ರಿ, ಗೌರ್ಮೆಂಟ್ ಶಾಲಿ ಮುಂದೆ
ಗೌರ್ಮೆಂಟ್
ನೀವೇನು
ಗೌರ್ಮೆಂಟ್ ಶಾಲೆ ಪುಟ್ಟಾಗ ಇಟ್ಕೊಂಡ್ ಮಾಡ್ತಾರೆ ಮಾಡ್ದಾಗ.
ಅಲ್ರಿ, ಗೌರ್ಮೆಂಟ್ ಶಾಲಿ ಮುಂದ್ರಿ
ಪೊಲೀಸರು ಎಷ್ಟ್ ಮಂದಿ ಹಿಡ್ಕೊಂಡ್ರಿ ಸರ್ ನಿಮ್ಮ ನಿಮ್ಮ ಅಧಿಕಾರಿಗಳು ಎಷ್ಟು ಮಂದಿ
ನಮ್ ಜೊತೆಗೆ ಬರ್ರಿ, ನಾವು ತೋರಿಸ್ತೇವ್ರಿ. ಐದಾರು ಅಂಗಡಿ ಅದಾವ್ರಿ ಗೌರ್ಮೆಂಟ್ ಶಾಲಿ
ಬಂದ್ರಿ ಸರ್, ಕ್ರಾಸಿಂಗ್ ಸರ್, ಎರಡ್ ಸಾವಿರ ರೂಪಾಯಿ
ಅಲ್ಲ, ಹನ್ನೆರಡು ಹದಿಮೂರು ವಯಸ್ಸಿನ ಹುಡುಗರು ಕುಡಿಯಕತ್ತವ್ರಿ.
ಹೆಂಗ್ ಮಾಡೋದು?
ಈಸಿ ಆಗಿ
ದುಡಿಯೋ ಸಂಬಂಧ ಟಾರ್ಚರ್ ರೀ. ಗಂಡ ಹೆಂಡತಿ ಬಾಳೆ ಮಾಡಂಗಿಲ್ಲ. ನಮ್ಮ ಊರಾಗ ಬಂದ್ ಕೇಳ್ರಿ.
ಸರ, ಒಂದು ಹುಡುಗ ಕುಡಿದ ಕೇಶ ಹೊಳಿ
ದಿವಸ ಯಾರು ಕಂಪ್ಲೇಂಟ್ ನಿಮ್ಮ ನಿಮ್ಮಿಂದ ಯಾರು ಕಂಪ್ಲೇಂಟ್ ಬಂದಿಲ್ಲ ನಮಗೆ.
ಅಲ್ಲ, ಮಾರೋದು ಗೊತ್ತಿಲ್ಲ ಅಂತಂದ್ರೆ ಹೆಂಗ್ರಿ? ಏ, ಬರೀ ಆಫೀಸ್ನಾಗ ಕುಂತ ಹೋಗ್ಬಿಡ್ತೀರಿ. ಹಾ, ಮಾರೋದು ಗೊತ್ತಿಲ್ಲ ಅಂತ ಹೇಳ್ತೀರಲ್ರಿ?
ಇನ್ನು ಮೇಲೆ ಇನ್ನು ಮೇಲೆ ಎಲ್ಲ ಬಂದ್ ಮಾಡ್ಬಿಡ್ತೀವಿ. ಅಲ್ಲ, ಇನ್ನು ಮೇಲೆ ಎಲ್ಲ ಬಂದ್ ಮಾಡ್ಬಿಡ್ತೀವಿ.
ರೀಸನ್ ಹೇಳೋದನ್ನ ನಮ್ಗೆ ಗೊತ್ತಿಲ್ಲ, ಇದು ಮಾಡಿಲ್ಲ ಅನ್ನೋದು ರೀಸನ್ ಅನ್ನ ಹೇಳಕ್ಕೇನು ಚಂದ ಕಂಡದನ ಹೇಳಕ್ಕಿಲ್ಲ ಅನ್ರಿ.
ಏನು ಕ್ರಮ ತಗೊಂತೀರಿ ನೀವು ಇದು ಈಗ?
ಸರ್, ಈಗೇನು ದೂರ ಕೊಟ್ಟಾರಲ್ಲ, ಈ ದೂರಿಂದ ನಾವು ನೋಡ್ಕೋತೀವಿ. ನಾವು ಊರಿಂದ ಗ್ರಾಮದಿಂದ ನಮ್ಮ ಬೀಟ್ ರೂಟ್ ಯಾರು ಇದಾರೋ ಅವ್ರ ಕಾನ್ಸ್ಟೇಬಲ್ಗೆಲ್ಲ ಹೇಳ್ಕೊಂಡು ನಾ ಅಲ್ಲಿ ಕ್ರಮ ಕೈಗೊಂಡ್ರೆ ನಾ ಹಂಡ್ರೆಡ್ ಪರ್ಸೆಂಟ್ ಕೇಸ್ ಮಾಡಿ ಅಲ್ಲಿ ಮದ್ಯವನ್ನು ಮುಕ್ತೈಸಿ.
ಮತ್ತೆ ಅಲ್ಲ ಸರ್, ಈಗ ಇಷ್ಟು ದಿವಸ ಯಾಕೆ ನೀವು ಮೇಲ್ವಿಚಾರಣೆ ಮಾಡಲಿಲ್ಲ ಅಲ್ಲಿ?
ಮಾಡಿದೀವಿ ಸರ್, ಅಲ್ಲಿ ಸುಮಾರು ಕೇಸಸ್ಗಳನ್ನು ಮಾಡಿದೀವಿ ನಾವು.
ಹ್ಞೂ.
ಹೌದಾ?
ಹಾಂ.
ಕೃಷ್ಣಪ್ಪ ಒಡ್ಡಾರ್ ಅಂತೇಳಿ ಆಲ್ರೆಡಿ ಅಲ್ಲಿ ಕೇಸು ಮಾಡಿದ್ವಿ ನಾವು. ಯಾವಾಗ ನಮ್ಮ ಕಂಪ್ಲೇಂಟ್ಗಳು ಬಂದಾವ ಅವಾಗ ಕೇಸ್ಗಳು ಮಾಡಿದ್ವಿ. ಈ ಮುಂದೆ ಕೇಸ್ಗಳನ್ನ ನಾವು ಮಾಡ್ತಾನೆ ಮಾಡಿ ನಾವು ಮುಕ್ತ ಹೊಂದಿಸ್ತಾನೆ.
ಈಗ ಅಲ್ರಿ, ಈಗ ಅಕ್ರಮವಾಗಿ ಕಂಡು ಕಂಡಲ್ಲೇ ಇವರು ಪುಟ್ಟಿ ಒಳಗೆ ಇಟ್ಟು ಮಾರಾಟ ಮಾಡ್ತಾರಂತಂತಾರೆ, ಮತ್ತು ನಿಮ್ಮ ಕಣ್ಣಿಗೆ ನಜರಿಗೆ ಬಂದಿಲ್ಲ ಏನ್ರಿ ಇದು?
ಇಲ್ಲ, ನಮಗೆ ಯಾವಾಗ ಕಂಡವ ನಾವು ಅಂತ ಕೇಸ್ ಅಂತೂ ಮಾಡಿದ್ವಿ. ನಮ್ಮ ಕಣ್ಣಿಗೆ ಯಾವಾಗ ಅದ್ರ ಕಂಡವಲ್ಲ ಅವಾಗಂದ್ರೆ ಕೇಸ್ ಅಂತೂ ಬಿಟ್ಟಿಲ್ಲ, ಕೇಸ್ ಅಂತೂ ಮಾಡಿದ್ವಿ.
ಮಾ ಹ್ಞೂ ರೀ. ಮತ್ತು ಈಗ ಮಾಡಿರಿ ಅಂತಂದ್ರೆ ಮತ್ತೆ ಇವ್ರು ಯಾಕೆ ಪ್ರತಿ ಈಗ ಬಂದು ಈಗ ಮನೆ
ಅವ್ರ ಮೇಲೆ ಕ್ರಮವನ್ನು ಕೈಗೊಂಡು
ಸರ್ ಕೇಸ್ ಸರ್ ಸರ್ ಹಿಂಗ್ ಮಾರ್ತಾರೆ, ಹಿಂಗ್ ಸರ್ ಹಿಂಗ್ ನಿಂದಿರ್ತಾರೆ.
ಕೊಡಿಸ್ಕೊಂತ ಬರ್ತಿದ್ರು? ಸ್ವಲ್ಪ ನಿಂದ್ರಿ. ಮತ್ತು ಈಗ ಅವ್ರು ಈಗ ಬಂದು ನಿಮ್ಗೆ ಮನೆ ಕೊಡೋದು ಅವಶ್ಯಕತೆ ಏನಿರ್ತೈತೆ? ನಿಮ್ಮ ಕೆಲಸ ನೀವು ಸರಿಯಾಗಿ ಮಾಡಿದ್ರಿ ಸರ್.
ಮಾಡ್ತೀವಿ. ಕೆಲಸ ಅಂತೂ ಮಾಡಿದೀವಿ, ಮಾಡ್ತೀವಿ.
ನೀವು ಎಷ್ಟು ದಿವಸ ಆತು ಸರ್ ಇಲ್ಲಿಗೆ ಇದು ಇದು ಚಾರ್ಜ್ ತೊಗೊಂಡು?
ಈಗ ಒಂದು ಎರಡು ತಿಂಗಳಾಯ್ತು ರೀ.
ಅಲ್ರಿ, ಮತ್ತು ಇವು ಎಲ್ಲ ತೊಗೊಂಡು
ಎಷ್ಟು ತಿಂಗಳು ಸರ?
ಎರಡು ತಿಂಗಳಾಯ್ತು ರೀ.
ಎರಡು ತಿಂಗಳು. ಈ ಒಂದು ನಾಲ್ಕೈದು ತಿಂಗಳಿಂದ ಹಿಂಗೆ ಹಿರಿಯರು ಹೇಳಿದ್ರು, ಅಲ್ಲಿ ಅಕ್ರಮವಾಗಿ ಅಲ್ಲಿಂದ ಮದ್ಯ ಮಾರಾಟ ಮಾಡ್ತಾರ, ಅದು ಸಹ ಹೆಂಗೆ ಬರ್ತೈತಿ ಊರಾಗ ಅಂತ ನಾವು ಕೇಳಿದ್ರಂದ್ರೆ ಅಲ್ಲಿ ಅವ ಮಾರಾಟ ಮಾಡೋ ಒಂದು ಶೆಡ್ ಇದು ಏನು ಚಹಾ ಹೋಟೆಲ ಪಿ ಪಾನ್ ಬೀಡ ಅಂಗಡಿ ಇರ್ತಾವಲ್ಲ ಅಂಥದ್ರಾಗ ಇಟ್ಟು ಮಾರಕತ್ತಾರ, ತಂದು ತಂದು ಕೊಡಾಕತ್ತಿದ್ದಾವ, ಬೇರೆ ಕಡೆ ಇಟ್ಟು ತೊಗೊಂಬಂದು ಕೊಡಾಕತ್ತಿದ್ದ. ಅವತ್ತು ನಾವು ಪ್ರಶ್ನೆ ಮಾಡಿದ್ರೆ ಯಾವೇನು ಹರ್ಕೊಂತಾನ, ಯಾವೇನು ಮಾಡ್ತಾನ, ಬಾನ್ರಿ ಇಲ್ಲ ಅಂತ ಕಂದಿದ್ದವ. ಅಲ್ಲೇ ಮಾರಾಟ ಮಾಡೋ ಹುಡುಗ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗ.
ನಾವು ಮಾಮೂಲಿ ಕೊಡ್ತೀವಿ ಅಂತಂತಾರೆ ಅವ್ರು ಸೀದಾ. ತಡಿ ತಡಿ.
ನಾವು ಅದ್ರ ಬಗ್ಗೆ ಸರ.
ಯಾವುದೂ ಇಲ್ರಿ, ಎಲ್ಲರೂ ಹೇಳ್ತಾರೆ ಅಂಥವ್ರು ಯಾವುದೋ ನಿಮಗೆ ಕಂಡ್ರು ಬಂದ್ರು ನಾನು ನನ್ನ ನನ್ನ ಸಿಬ್ಬಂದಿಗಳಿಗೆ ನಾನು ಕ್ರಮ ಕೈಗೊಳ್ತೀನಿ.
ಅಲ್ರಿ, ಅಲ್ಲೇ ಅಲ್ರಿ ಸರ, ಒಂದು ನಿಮಿಷ. ಅಲ್ಲೇ ನೀವು ಪರವಾನಗಿ ಎಷ್ಟು ಮಂದಿ ಕೊಟ್ರಿ ಅಲ್ಲಿ?
ಇಲ್ಲ, ನಮ್ಮಲ್ಲಿ ಅಲ್ಲಿ ಯಾರಿಗೂ ಪರವಾನಗಿ ನೋಡಿಲ್ಲ,
ಮತ್ತೆ ಇಲ್ಲ ಅಂತಂದ್ರೆ ಮತ್ತೆ ಅಲ್ಲಿ ಇದು ಹೆಂಗೆ ಮತ್ತೆ ಸರಬರಾಜು ಆಗಕತ್ತೈತ್ರಿ ಸರ್?
ಪರವಾನಗಿ ಅಂತೂ ಕೊಟ್ಟಿಲ್ಲ ರೀ ನಾವು ಯಾರಿಗೆ.
ಅದು ಪರವಾನಗಿ ಇರ್ಲಾರ್ದ ಮತ್ತೆ ಹೆಂಗೆ ಸರಬರಾಜು ಆಗತೈತೆ ಅದು ಹೇಳ್ರಿ ನನಗೀಗ.
ಅಲ್ಲಿ ಯಾವ ಶಾಪ್ಗಳಂದ್ರೂ ಇಲ್ಲ, ಪರವಾನಗಿನೂ ಕೊಟ್ಟಿಲ್ಲ.
ಮತ್ತೆ ಯಾಕೆ ಇವ್ರು ನಾವು ಕೇಳಿದ್ದಕ್ಕೆ ಉತ್ತರ ಕೊಡ್ಲಾರ್ದ, ಈಗ ಪರವಾನಗಿ ಇರ್ಲಾರ್ದ ಈಗ ಅಕ್ರಮ ಸಾರಾಯಿ ಹೆಂಗೆ ಮಾರಾಟ ಆಗಕತ್ತೈತಿ ರೀ ಇದು?
ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ ತಿಳಿದೀನಿ.
ಯಾವಾಗ ತೊಗೊಂತೀರಿ?
ಈಗ ತೋತೀರಿ.
ಈಗ ತೋರ್ ತೊಗೊಂತೀರಾ?
ಹೌದು,
ಓಕೆ. ತಮ್ಮ ಹೆಸರು ಸರ್?
ವೆಂಕಣ್ಣ ಗಿರಡ್ಡಿ ಅಂತ.
ಓಕೆ.
ಮರೋಳಕೊಪ್ಪ ಎಸ್ ಎಂ ಗ್ರಾಮಸ್ಥರಿಂದ, ತಾಲೂಕು ಹುನಗುಂದ, ಜಿಲ್ಲಾ ಬಾಗಲಕೋಟ್, ಮಾನ್ಯ ತಹಸೀಲ್ದಾರ್ ಸಾಹೇಬರು ಹುನಗುಂದ್ ಇವರಿಗೆ ವಿಷಯ ಏನಪ್ಪಾ ಅಂತಂದ್ರ, ಮರೋಳ ಮತ್ತು ಕೊಪ್ಪ ಎಸ್ ಎಂ ಗ್ರಾಮದಲ್ಲಿ ಅಕ್ರಮ ಚಟುವಟಿಕೆಗಳಾದ ಮದ್ಯಪಾನ, ಇಸ್ಪೀಟ್ ಮತ್ತು ಸಟ್ಕಾ ಮಟ್ಕ ಹಾಗೂ ಇನ್ನೂ ಹಲವಾರು ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ಬಹಿರಂಗವಾಗಿ ನಡೆಯಕತ್ತವು. ಅದಕ್ಕಾಗಿ ನಾವು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಈ ಸತಿ ಹೆಣ್ಮಕ್ಳು ಎಲ್ಲರೂ ಏನೈತಿ ಸಾಹೇಬ್ರ ಹತ್ರನ ಹೋಗಿ ಭೇಟಿ ಆಗಮ್ರಿ, ಈಗೇನ್ರ ಸ್ವಲ್ಪ ದಿನದ ಕ್ರಮ ಕೈಗೊಳ್ಳಿಲ್ಲ ಅಂದ್ರ ಮುಂದೇನೈತಿ ಉಗ್ರವಾಗಿ ಹೋರಾಟ ಮಾಡಮ್ರಿ ಅಂತಂದು ಹೇಳ್ಯಾರ. ಈಗ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮರೋಳ ಮತ್ತು ಕೊಪ್ಪ ಎಸ್ ಎಂ ಗ್ರಾಮದಲ್ಲಿ ನಿರಂತರವಾಗಿ ಮದ್ಯಪಾನ, ಸಟ್ಕ ಮಟ್ಕ, ಇಸ್ಬಿಟ್ ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ಬಹಿರಂಗವಾಗಿ ನಡೆಯಕತ್ತವು. ಶಾಲಾ ಕಾಂಪೌಂಡ್ ಹತ್ರನೂ ನಡೆಯಕತ್ತವು. ಇದರ ಕುರಿತು ಹಲವಾರು ಬಾರಿ ನಾವು ಸಲ್ಲಿಸೀವಿ, ಆದರೂ ಯಾವುದೇ ಪ್ರಯೋಜನ ಕೈಗೊಂಡಿಲ್ಲ. ಇದರಿಂದ ಶಾಲಾ ಮಕ್ಕಳು ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಈ ದುಶ್ಚಟಗಳಿಗೆ ಬಲಿಯಾಕತ್ತಾರ. ಇದೇ ಒಂದು ತಿಂಗಳದಿಂದ ಐದಾರು ಜನ ಈ ಮದ್ಯಪಾನ ಸೇವಿಸಿ ಮರಣವನ್ನು ಹೊಂದ್ಯಾರ. ಅದಕ್ಕೆ ಹಲವಾರು ಸಂಸಾರಗಳು ಕೂಡ ಈ ಈ ಸಮಸ್ಯೆಯಿಂದ ಬೀದಿ ಬಿದ್ದಾವು.
ಪ್ರತಿನಿತ್ಯನೂ ಮನ್ಯಾಗ ಗಂಡ ಹೆಂಡತಿ ಜಗಳ, ತಂದೆ ತಾಯಿ ಒಂದಿ ಜಗಳ, ಈ ಥರ ದಿನನಿತ್ಯ ನಡೆಯಕತ್ತಾವು. ಅದಕ್ಕೆ ಇದ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಬೇಕಂತಂದು ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀವಿ. ಸರ್, ಇದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಬೇಕ್ರಿ, ಸುಮ್ಮನೆ ತಗೊಂಡು ಅಷ್ಟೇ ಬಿಡಬೇಡ್ರಿ.
ಈಗ ಕೇಳ್ತೀನಿ
ನಿಂದ್ರಿ,
ಕೇಳಪ್ಪ.
ಹೇಳ್ರಿ.
ಈಗ ಇದನ್ನ ಇಮಿಡಿಯೇಟ್ಲಿ ಅಬಕಾರಿ ಇನ್ಸ್ಪೆಕ್ಟರ್ಗೂ ಮತ್ತು ಆ, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಇವ ಇವತ್ತೇ ಮನವಿ ಕಳಿಸ್ತೀನಿ. ನಾನು ಕೂಡ ಅವರಿಗೆ ಇಮಿಡಿಯೇಟ್ಲಿ ಏನಪ್ಪ, ನಿಮ್ಮ ಹೋಗಿ ಅಲ್ಲಿ ಏನು ಇಲ್ಲಿಗಲ್ ಅದ, ಏನು ಲೀಗಲ್ ಅದ ಚೆಕ್ ಮಾಡ್ಕೊಂಡು ಇಮಿಡಿಯೇಟ್ಲಿ ಬಂದ್ ಮಾಡಿಸ್ಲಿಕ್ಕೆ ಕಂಪಲ್ಸರಿ ಸ್ಟಿಕ್ ಆಗಿ ನಾನು ಫೋನ್ಯಾಗೂ ಹೇಳ್ತೀನಿ ಅವರಿಗೆ. ಫಿಸಿಕಲಿ ಏನಪ್ಪ ಅಂದ್ರೆ ಕಾಪಿ ಕೊಡ್ತೀನಿ, ಸೀರಿಯಸ್ ಆಗಿ ಹೇಳ್ತೀನಿ. ನಮ್ಮ ವಿ ಎಗೂ ಕೂಡ ಅಲ್ಲಿ ರಿಪೋರ್ಟ್ ನಾನು ತೊಗೋತೀನಿ.
ಹಾಂ, ಓಕೆ ಸರ್.